ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ, ಬೆಂಗಳೂರು ವಿಕ್ಟೋರಿಯಾ ಆಸ್ಪತ್ರೆ, ಡಾಕ್ಟರ್ ಮಾನಿ ಪ್ರ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಜನ್ಮ ದಿನಾಚರಣೆ ಪ್ರಯುಕ್ತ ವ್ಯಸನ ಮುಕ್ತ ದಿನಾಚರಣೆ ಪ್ರಯುಕ್ತ ತಜ್ಞ ವೈದ್ಯರ ತಂಡದಿಂದ ಮಾದಕ ವ್ಯಸನಿಗರಿಗೆ ಆರೋಗ್ಯ ತಪಾಸಣೆ ಹಾಗೂ ಸಮಾಲೋಚನಾ ಶಿಬಿರವನ್ನ ದಿನಾಂಕ ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಸ್ತೂರಬಾ ಸಭಾಂಗಣ, ಗಾಂಧಿ ಭವನ, ಬೆಂಗಳೂರಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ನಾಡೋಜ ಡಾಕ್ಟರ್ ಓಡೆ ಪಿ ಕೃಷ್ಣ, ಅಧ್ಯಕ್ಷರು, ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಮತ್ತು ವಿಶೇಷ ಉಪನ್ಯಾಸವನ್ನ ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ಚಂದ್ರಶೇಖರ್ ಸಿಆರ್, ಹಿರಿಯ ಮನೋವೈದ್ಯರು, ತಜ್ಞರು ಹಾಗೂ ಇನ್ನೂ ಹಲವಾರು ಗಣ್ಯರು ಆಗಮಿಸಿದರು.
ಶಿವಯೋಗಿಗಳ ಜಯಂತಿಯ ಪ್ರಯುಕ್ತ ವ್ಯಸನ ಮುಕ್ತ ದಿನಾಚರಣೆ ಕಾರ್ಯಕ್ರಮಕ್ಕಾಗಿ ಆಗಮಿಸಿ ತಮ್ಮ ಮನದ ಮಾತುಗಳನ್ನು, ತಮ್ಮ ಅರಿವಿನ ನುಡಿಗಳನ್ನು ಹಂಚಿಕೊಂಡಂತಹ ಎಲ್ಲ ಮಹನೀಯರಿಗೂ ವಿಶೇಷವಾದಂತಹ ವಂದನೆಗಳು. ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಬೆಂಗಳೂರು ಸಂಯುಕ್ತ ಆಶ್ರಯದಲ್ಲಿ ಆಯೋಜನೆ ಮಾಡಿದಂತಹ ಜನಪರವಾದಂತಹ ಜನಹಿತವನ್ನು ಬಯಸುವಂತಹ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದ ಸದುಪಯೋಗವನ್ನು ನೀವೆಲ್ಲರೂ ಮುಂದಿನ ದಿನಮಾನದಲ್ಲಿ, ಅಂದರೆ ಇಂದಿನಿಂದಲೇ, ಈ ಕ್ಷಣದಿಂದಲೇ ಪಡೆದುಕೊಳ್ಳಲು ಆರಂಭಿಸ್ತೀರಾ ಅನ್ನುವಂಥ ಆಶಯದಿಂದ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಈ ಸಭಾ ಕಾರ್ಯಕ್ರಮದ ನಂತರ ಸಭಾಂಗಣದ ಹೊರಭಾಗದಲ್ಲಿ, ಅಂದರೆ ಇದೇ ಫ್ಲೋರ್ನಲ್ಲಿ ನಿಮ್ಮೆಲ್ಲರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ತಾವೆಲ್ಲರೂ ಭೋಜನವನ್ನು ಸ್ವೀಕರಿಸಿ ಇಲ್ಲಿರುವಂತಹ ಚಿಂತನೆಗಳನ್ನು ಮನದಲ್ಲಿ ಹೊತ್ತು.
ಮಂಡಳಿ ಅದರ ಕಾರ್ಯದರ್ಶಿಗಳಾದಂಥ ನಮ್ಮ ಮಹೇಶ್ ರವರು ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದ್ದಾರೆ. ಹಾಗೂ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು ಎಷ್ಟು ವಿಚಾರವಾಗಿ ನಿಮಗೆಲ್ಲ ಮನಮುಟ್ಟೋ ಹಾಗೆ ಅವರು ವಿಚಾರಗಳನ್ನು ಮುಟ್ಟಿಸಿದ್ದಾರೆ. ನಾನಾದರೂ ಕೂಡ ಕೇಳ್ಕೊಳ್ಳೋದಿಷ್ಟೇ ಮಕ್ಕಳೇ, you should become the ambassadors of this great message of Doctor Mahanta ಶಿವಯೋಗಿಗಳು. ನೀವು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೂ ಸಾರ್ಥಕ ಆಗ್ತದೆ. ಸಮಾಜಕ್ಕೆ ನಿಮ್ಮಿಂದ ನೀವೊಬ್ಬರೇ ತಿಳ್ಕೊಂಡು ಸುಮ್ಮನಾದರೆ ಆಗೋದಿಲ್ಲ. ನೀವು ಹೆಚ್ಚು ವಿಚಾರಗಳನ್ನು ನಿಮ್ಮ ಸ್ನೇಹಿತರಿಗೆ, ಕುಟುಂಬ ವರ್ಗದವರಿಗೆ, ಇದಕ್ಕಿರಲ್ಲಿ ವ್ಯಸನಿಗಳು ಅಂತಂದರೆ ಚಿಕ್ಕ ವಯಸ್ಸಿನವರೇ ಅಂತಲ್ಲ ನಾನು ಹೇಳಲ್ಲ, ಚಿಕ್ಕ ವಯಸ್ಸಿನವ್ರು ಹೆಚ್ಚು ಬಲಿಯಾಗ್ತಾರೆ, ಆದರೆ ಹೆಚ್ಚಿನ ದೊಡ್ಡ ದೊಡ್ಡ ವಯಸ್ಸಿನವರು ಕೂಡ ಇವತ್ತು ಇದರಲ್ಲಿ ಬಲಿಯಾಗಿರೋದಿದೆ. ಹಾಗಾಗಿ ನೀವು you should become the ambassadors of ಇದು ಏನು ವ್ಯಸನ ಮುಕ್ತ ಮಾಡುವ ಭಾರತದ ಸಂದೇಶಕ್ಕೆ ನೀವು ಆಗಬೇಕು ಅನ್ನುವಂಥದ್ದನ್ನು ಇಷ್ಟನ್ನು ಹೇಳಿ, ನನಗಿವತ್ತು ಭಾಳ ಹೆಮ್ಮೆ ಏನು ಅಂತಂದರೆ, ನೀವೆಲ್ಲ ಮ ವಿದ್ಯಾರ್ಥಿಗಳು ಬಂದಿದ್ದೀರಿ, ಶಪಥ ಮಾಡಿದ್ದೀರಿ.
Please take all pledges seriously. ಇದು ನಿಮ್ಮ ಬದುಕನ್ನೇ ಬದಲಾಯಿಸುವಂತಹ ದಿನ. ಇವತ್ತೆಲ್ಲ ನಾವೆಲ್ಲ ಆರೋಗ್ಯವಾಗಿದ್ದೇವೆ, ಚೆನ್ನಾಗಿದ್ದೇವೆ ಅಂತಂದ್ರೆ, ಈ ವಯಸ್ಸಿನಲ್ಲೂ ಚೆನ್ನಾಗಿ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ದಿವಸಕ್ಕೆ ಹನ್ನೆರಡು ಗಂಟೆ ನಾವು ದುಡಿಯುವ ಶಕ್ತಿ ನಮಗಿದೆ ಅಂತ ಹೇಳಿದ್ರೆ, ನಾವು ಇಂಥ ವ್ಯಸನಗಳು ಯಾವಕ್ಕೂ ಬಲಿಯಾಗದೆ ಇರೋದು. ಮೌಲ್ಯದ ಹಿಂದೆ ನಾವು ಬದುಕಬೇಕಾಗಿದೆ. ಇವತ್ತು ಗಾಂಧಿಯವರನ್ನು ನಾವು ಯಾಕೆ ನೆನೆಸ್ತೇವೆ, ಇವತ್ತು ಮಹಾಂತ ಶ್ರೀಗಳನ್ನೇ ಯಾಕೆ ನೆನೆಸ್ತೇವೆ ಅಂತಂದ್ರೆ, ಅವರು ಮೌಲ್ಯಕ್ಕಾಗಿ ಬದುಕಿದ್ರು. They lived for values. ಹಾಗಾಗಿ ವ್ಯಾಲ್ಯೂಸ್ ಅನ್ನುವಂಥದ್ದು ಭಾರತ ದೇಶದ ಬಹಳ ದೊಡ್ಡ ಶಕ್ತಿ, ಅದು ಆಧ್ಯಾತ್ಮಿಕ ಶಕ್ತಿ. ಅದರ ಕಡೆ ನೀವೆಲ್ಲರೂ ಕೂಡ ಗಮನ ಕೊಡಿ. ನೀವು ಓದಿ, ಓದೋದ್ರ ಜೊತೆ ಜೊತೆಯಲ್ಲಿ ಆರೋಗ್ಯವಂತ ಸಮಾಜಕ್ಕೆ ನಿಮ್ಮ ಕಾಂಟ್ರಿಬ್ಯೂಷನ್ ಏನಪ್ಪ ಅಂತಂದ್ರೆ, by you becoming a a good citizen, a man of character, ಅದಾದ್ರಿ ಅಂತಂದರೆ ನೀವು ಸಮಾಜಕ್ಕೆ ನೀವೇ ಆಸ್ತಿ ಆಗ್ತೀರಿ. The whole world will look at you for guidance. You can lead the society ಅನ್ನುವಂಥ ಮಾತೇಳಿ ನಮಗೆ ಗಾಂಧೀಜಿಯವರು, One Gandhi could do such great work. ಒಬ್ಬ ಮಹಂತ ಸ್ವಾಮೀಜಿ ಅಲ್ಲಿಯ ಪ್ರದೇಶದ ಉತ್ತರ ಕರ್ನಾಟಕದ ಅಷ್ಟು ಜನರ ವ್ಯಸನಿಗಳಿಗೊಂದು ದೊಡ್ಡ ಸಂದೇಶ ಕೊಡ್ಲಿಕ್ಕೆ ಸಾಧ್ಯ ಆಯಿತು ಅಂತಂದರೆ, if each one of us can no become socially oriented, socially committed, I think we can all be great citizens ಅನ್ನುವಂಥ ಮಾತನ್ನು ಹೇಳಿ, ನಿಮ್ಮೆಲ್ಲರ ಉಪಸ್ಥಿತಿ ಇವತ್ತು ಈ ವ್ಯಸನ ಮುಕ್ತ ದಿನಾಚರಣೆಯನ್ನು ಚಂದಗೊಳಿಸಿದೆ. ಪೂಜ್ಯ ಶ್ರೀಗಳು ಬಹಳ ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ನೀವು ಅವ್ರು ಹೇಳಿದಂಥ ಒಂದೆರಡು ವಿಚಾರಗಳನ್ನಾದರೂ ನಿಮ್ಮ ಎಲ್ಲ ಆಯೋಜಕರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ನಮ್ಮ ಯುವಜನರಲ್ಲಿ ಧೂಮಪಾನ, ಮದ್ಯಪಾನ, ಹಾಗೆ ಗಾಂಜಾ, ಅಫೀಮು ಈ ಥರದ ಮಾದಕ ವಸ್ತುಗಳ ಸೇವನೆ, ಹಾಗೆ ಗ್ಯಾಜೆಟ್ಗಳು, ಮೊಬೈಲ್, ಇಂಟರ್ನೆಟ್ಟು, ಟಿ ವಿ ಇವುಗಳ ಚಟ ಶುರುವಾಗ್ತಿರ್ತಕ್ಕಂಥದ್ದು ಬಹಳ ಒಂದು ದುರಂತ. ಕ್ಯಾನ್ಸರ್ಗಿಂತ ಭೀಕರ, ಕೋವಿಡ್ ಇನ್ಫೆಕ್ಷನ್ಗಿಂತ ಭೀಕರ, ಎಚ್ ಐ ವಿ ಇನ್ಫೆಕ್ಷನ್ಗಿಂತ ಭೀಕರವಂಥದ್ದು ಚಟ. ಈಗ ಚಟಕ್ಕೆ ಬಿದ್ದ ವ್ಯಕ್ತಿ ಅದನ್ನು ಹೊರಬರೋಕ್ಕೆ ಸಾಧ್ಯವೇ ಇಲ್ಲ. ಈಗ ಚಟಕ್ಕೆ ಬಿದ್ದಾಗ ಮೆದುಳಿನಲ್ಲಿ ಒಂದು ಸರ್ಕ್ಯೂಟ್ ಫಾರ್ಮ್ ಆಗುತ್ತೆ. ಖುಷಿ ಖುಷಿಗೋಸ್ಕರ ಸ್ಮೋಕ್ ಮಾಡು, ಆನಂದ ಆನಂದಕ್ಕೋಸ್ಕರ ಕುಡಿ, ಅಥವಾ ಭ್ರಮೆಗೋಸ್ಕರ ಗಾಂಜಾ. ಈ ರೀತಿ ನಮ್ಮ ಯುವಜನ ಅನೇಕ ಸ್ಟ್ರೆಸ್ಗೊಳಗಾಗಿ, ಬೇಸರಕ್ಕೊಳಗಾಗಿ, ದುಃಖಕ್ಕೊಳಗಾಗಿ ಮಾದಕ ವಸ್ತುಗಳಿಂದ ಬಿದ್ದಿದ್ದಾರೆ. ಇದು ತಪ್ಪು ತಪ್ಪಬೇಕು.
ಯುವಕರಿಗೆ ಆರೋಗ್ಯಕರ ಮನೋರಂಜನೆ, ಸಂಗೀತ ಆಗ್ಬೋದು, ಸಾಹಿತ್ಯ ಆಗ್ಬೋದು, ನೃತ್ಯ ಆಗ್ಬೋದು, ವಿವಿಧ ಕ್ರೀಡೆಗಳಾಗ್ಬೋದು, ಪ್ರವಾಸ ಆಗ್ಬೋದು, ಅಥವಾ ಆಧ್ಯಾತ್ಮಿಕ ಚಿಂತನೆ ಆಗ್ಬೋದು. ಆ ದಿಸೆಯಲ್ಲಿ ಅವರು ನಿತ್ಯ ಒಂದು ಗಂಟೆ ಕಾಲ ಮನಸ್ಸನ್ನು ಹಗುರಗೊಳಿಸ್ಕೋಬೋದು. ಹಾಗಾಗಿ ಎಲ್ಲರಲ್ಲಿ ಮನವಿ, ದಯಮಾಡಿ ಈ ಯಾವುದೇ ಮಾದಕ ವಸ್ತುಗಳನ್ನು ಸೇವನೆ ಮಾಡಬೇಡಿ, ಎಷ್ಟು ಸಾಧ್ಯವಷ್ಟು ದೂರ ಇರಿ. ಯಾಕೆಂದರೆ ಒಂದ್ಸಲ ಬಂದರೆ ಇವು ಬೇತಾ ಬೆನ್ನು ಹತ್ತಿರ ಬೇತಾಳ ಬಿಟ್ಟು ಹೋಗೋದಿಲ್ಲ. ಜೊತೆಗೆ ಚಿಕಿತ್ಸೆ ಇದೆ, ಆದರೆ ಚಿಕಿತ್ಸೆ ಪಡೆದಂಥ ವ್ಯಕ್ತಿಗೆ ನಾನಿಂದ ಬಿಡುಗಡೆ ಆಗಬೇಕು ಅಂತಕ್ಕಂಥ ಪ್ರಾಮಾಣಿಕ ಆಸೆ ಇದ್ದರೆ ಮಾತ್ರ ಸಾಧ್ಯ. ಅದನ್ನು ಅವನ ಮನಸ್ಸಲ್ಲಿ ಹುಟ್ಟಾಕ್ತಕ್ಕಂಥದ್ದು ಮನೆಯವರ ಮತ್ತು ಸ್ನೇಹಿತರ ಆದ್ಯ ಕರ್ತವ್ಯವಾಗುತ್ತೆ. ಬನ್ನಿ, ನಾವು ವ್ಯಸನ ಮುಕ್ತರಾಗೋಣ. ಹಾಗೆ ವ್ಯಸನಕ್ಕೆ ಯಾರು ಬಿದ್ದಿದ್ದಾರೆ ಅವರಿಗೆ ಸಹಾಯ ಮಾಡೋಣ, ಅವರು ಮತ್ತೆ ವ್ಯಸನದಿಂದ ದೂರ ಆಗೋದಕ್ಕೆ ಸಹಾಯ ಮಾಡೋಣ. ನಾನು ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅಂತ, ನಿವೃತ್ತ ಮನೋವೈದ್ಯ ಪ್ರಾಧ್ಯಾಪಕ, ನಿಮ್ಹಾನ್ಸಲ್ಲಿ ಮೂವತ್ತೇಳು ವರ್ಷ ಕೆಲಸ ಮಾಡಿ ನಿವೃತ್ತನಾಗಿದ್ದೇನೆ. ಈಗ ಅರಕೆರೆ ಮೈಕಲೋಟ್ ಬನ್ನೇರುಘಟ್ಟ ರಸ್ತೆಯಲ್ಲಿ ಸಮಾಧಾನ ಆಪ್ತ ಸಮಾಲೋಚನಾ ಕೇಂದ್ರವನ್ನು ಸ್ಥಾಪನೆ ಮಾಡಿ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಜನಕ್ಕೆ ಉಚಿತವಾಗಿ ಚಿಕಿತ್ಸೆ, ಸಲಹೆ ಮತ್ತು ಆಪ್ತ ಸಲಹೆಯನ್ನು ನೀಡ್ತಾ ಇದ್ದೇವೆ. ಹಾಗೆ ಆಪ್ತ ಸಲಹೆ ಕೊಡಲಿಕ್ಕೆ ಟ್ರೈನಿಂಗನ್ನು ನಾವು ಜನಸಾಮಾನ್ಯರಿಗೆ ಕೊಡ್ತಾ ಇದ್ದೇವೆ. ಯಾರು ಬೇಕಾದರೂ ಸಮಾಧಾನ ಸಂಜೆ ಬರ್ಬೋದು. ಸೋಮವಾರದಿಂದ ಶನಿವಾರ ತನಕ ಪ್ರತಿ ದಿವಸ ಇದು ಕೆಲಸ ಮಾಡೋದು. ಈಗ ನಮ್ಮಲ್ಲಿ ಲೀಗಲ್ ಡ್ರಗ್ಸ್ ಇದೆ, ಯಾವುದು ಸ್ಮೋಕಿಂಗ್, ಸಿಗರೇಟು ಮತ್ತು ಆಲ್ಕೋಹಾಲ್. ಹಾಗೆ ಇಲ್ಲೀಗಲ್ ಡ್ರಗ್ಸು ಬ್ಯಾನ್ ಮಾಡಿರ್ತಕ್ಕಂಥ, ನಿಷೇಧ ಮಾಡಿರ್ತಕ್ಕಂಥ ಬೇರೆ ಎಲ್ಲ ವಸ್ತುಗಳಿದ್ದಾವೆ. ಎಲ್ಲ ಸರ್ಕಾರಗಳು ಆದಾಯಕ್ಕೋಸ್ಕರ ಸಿಗರೇಟ್ ಆಗಲಿ ಧೂಮಪಾನವಾಗಲಿ ಬ್ಯಾನ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗೆ ಆಲ್ಕೋಹಾಲ್ ಯಾವುದೇ ಸರ್ಕಾರಕ್ಕೆ ಅತ್ಯಧಿಕ ಪ್ರಮಾಣದಲ್ಲಿ ಆದಾಯವನ್ನು ತರ್ತಕ್ಕಂಥ ಬಾಬಾಗಿದೆ. ಆದರೂ ಕೂಡ ವ್ಯಸನಕ್ಕೆ ಒಳಗಾಗಿ ಅವ್ರಿಗೆ ಎಷ್ಟು ಕಾಯಿಲೆ ಬರ್ತವೆ, ಹಾಗೆ ಅವಧಿಗೆ ಮೀರಿ ಅವರು ಸತ್ತು ಹೋಗ್ತಾರೆ, ಸಮಾಜಕ್ಕೆ ಎಷ್ಟು ಖರ್ಚು ಬರ್ತದೆ. ಹಾಗೆ ಸರ್ಕಾರಕ್ಕೂ ಒಂದು ರೂಪಾಯಿ ಆದಾಯ ಆಯಿತು ಅಂತಂದರೆ ನೂರು ರೂಪಾಯಿ ಖರ್ಚು ಬರ್ತದೆ ರೀ. ಆದ್ದರಿಂದ ನಮ್ಮ ಸರ್ಕಾರಗಳು ಬರೀ ತಕ್ಷಣದ ಆದಾಯ ಕಡೆ ಮನಸ್ಸು ಮಾಡ್ದೇ ಆದಷ್ಟು ಪಾದ ನಿರೋಧ ಅಥವಾ ಸಂಯಮವನ್ನು ನಾವು ಜನಗಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಹಾಗೆ ಮುಖ್ಯವಾಗಿ ನಮ್ಮ ಯುವಜನ ಇದರಿಂದ ಮುಕ್ತರಾಗೋದಕ್ಕೆ ಎಲ್ಲ ಕಡೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಈ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಧೂಮಪಾನದ ವಿರುದ್ಧ, ಮದ್ಯಪಾನದ ವಿರುದ್ಧ, ಹಾಗೆ ಗಾಂಜಾ ಮತ್ತಿತರ ಮಾದಕ ವಸ್ತುಗಳ ವಿರುದ್ಧ ಒಂದು ಅಭಿಯಾನವನ್ನು, ಹಾಗೆ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕು, ಎಲ್ಲ ಶಿಕ್ಷಣ ಸಂಸ್ಥೆಗಳು ಮಾಡಬೇಕು.
ಸರ್, ಈ ಸೆಲೆಬ್ರಿಟೀಸು ಈ ಆ್ಯಡ್ಸ್ ಎಲ್ಲ ಕೊಡ್ತಾರಲ್ಲ ಸರ್, ಅವ್ರಿಗೇನು?
ದುರಂತರ ಇನ್ನೊಂದು ಮುಖ ಅಂತಂದರೆ ಈಗಿನ ನಮ್ಮ ಯುವಜನರ ಆರ್ಯ ಆರಾಧ್ಯ ದೈವರು ಅಂದರೆ ಸಿನಿಮಾ ನಟ ನಟಿಯರಾಗ್ಬೋದು, ಸ್ಪೋರ್ಟ್ಸ್ ಹೀರೋ ಹೀರೋಯಿನ್ಗಳಾಗ್ಬೋದು, ಅಥವಾ ಯಾವುದೇ ಆಕರ್ಷಣೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ ಅನೇಕ ವ್ಯಕ್ತಿಗಳು ಬಹಿರಂಗವಾಗಿ ಧೂಮಪಾನ ಮಾಡ್ತಕ್ಕಂಥದ್ದು, ಮದ್ಯಪಾನ ಮಾಡ್ತಕ್ಕಂಥದ್ದು, ಅದು ಟಿ ವಿನ ಬಂದು ಆ್ಯಡ್ ಕೊಡ್ತಾರೆ. ಇದು ಅತ್ಯಂತ ದುರಂತ. ಏಕೆಂದರೆ ಈ ಐಕಾನುಗಳು ಯುವಜನರಿಗೆ ಮಾದರಿಯಾಗಿರಬೇಕೇ ವಿನಃ ಈ ರೀತಿ ತಪ್ಪು ಹಾದಿಗೆ ಎಳೆಯುವಂಥ ಕೆಲಸವನ್ನು ಕೇವಲ ಹಣದ ಆಸೆಗೋಸ್ಕರ ಅವ್ರು ಮಾಡಬಾರ್ದು. ಏಕೆಂದರೆ ಯುವಜನ ಅವ್ರನ್ನ ಫಾಲೋ ಮಾಡ್ತಾರೆ. ಅಭಿಮಾನಿಗಳು ನಮ್ಮ ಸಿನಿಮಾ ನಟ ಏನು ಮಾಡ್ತಾರೆ ಅಥವಾ ಹೇಗೆ ನಡ್ಕೊಳ್ತಾರೆ ಅಥವಾ ನಟಿಯರು ಹೇಗೆ ಮಾಡ್ತಾರೆ ಅದನ್ನೇ ಫಾಲೋ ಮಾಡೋದ್ರಿಂದ ಮುಖ್ಯವಾಗಿ ಈ ಸೆಲೆಬ್ರಿಟಿಗಳಿಗೆ ಒಂದು ಜವಾಬ್ದಾರಿ, ಸಾಮಾಜಿಕ ಜವಾಬ್ದಾರಿ ಇದೆ. ಆ ಸಾಮಾಜಿಕ ಜವಾಬ್ದಾರಿನ ಅವರು ಯಶಸ್ವಿಯಾಗಿ ನಿರ್ವಹಿಸಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೀನಿ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.